Hello, hi hi, ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ಅಣ್ಣ, ನನಗೇನೋ ಇಲ್ಲಿ ಥಿಯೇಟರ್ ಮುಂದೆ ಆದ್ರೆ ನಮ್ಮವರೆಲ್ಲ ಇರ್ತಾರೆ, ಮಸ್ತಾಗಿ ಏನೋ ಒಂದು ಮಾಡ್ಬೋದು. ಇಲ್ಲೆಲ್ಲ ಎಲ್ಲ ಕಿರ್ಚಾಡಲ್ಲ, ಏನಿಲ್ಲ, ಜೋಶೇ ಇರಲ್ಲ ನನಗೆ ಮೈನು. ಇಷ್ಟೆಲ್ಲ ಜೋಶ್ ಕೊಟ್ರೆ ಸಾಕು ಬ್ರೋ. ನನಗೆ ಫಸ್ಟು ನಿಮಗಿಂತ ಮುಂಚೆ ಒಂದು ನಾಲ್ಕೈದು ಸಲ ಆಲ್ರೆಡಿ ಸಾಂಗ್ ಕೇಳಿಬಿಟ್ಟಿದ್ದೀನಿ. ಇದು ನನಗೆ ಅವಾಗಲೇ ಗೊತ್ತು ಸಾಂಗ್ ಫುಲ್ಲು ಬ್ಲಾಸ್ಟು ಅಂತ. ನನಗೆ ಈ ಥರ ಮಾತಾಡಕ್ಕೆ ಬರಲ್ಲ, ಡೈಲಾಗ್ಸಲ್ಲಿ ಹೋಗ್ಬೇಡ ಅಲ್ವಾ ಅಣ್ಣ? ಬ್ರೋ, ಇನ್ನೊಂಚೂರು ಸೌಂಡು, ಇನ್ನೊಂಚೂರು ನೀವು ಸೌಂಡ್ ಕೊಡ್ತಾ ಇದ್ರೆ ನನ್ನ ಡೈಲಾಗ್ಸ್ ಬರ್ತಾ ಇರುತ್ತೆ. ಅಣ್ಣ ಅಣ್ಣ, ಎಣ್ಣೆ ಹೊಡಿಬೇಕಂದ್ರೆ ನಾವು ಹುಡುಗರು ಹೋಗ್ತೀವಿ ಬಾರು, ಎಣ್ಣೆ ಹೊಡಿಬೇಕಂದ್ರೆ ನಾವು ಹುಡುಗರು ಹೋಗ್ತೀವಿ ಬಾರು. ಆದ್ರೆ ಪ್ರತಿಯೊಬ್ಬ ಹುಡುಗನ ಮನ್ಸಿಗೆ ಅಂಟ್ಕೊಳ್ಳೋ ಸಾಂಗೆ ಹ್ಯಾಂಡಲ್ ವಿತ್ ಕೇರು. ಏನಕ್ಕೆ ಪ್ರತಿಯೊಬ್ಬ ಹುಡುಗಂಗೂ ಇಷ್ಟೊತ್ತಿಗೆ ನೋಡ್ತಿರೋ ಪ್ರತಿಯೊಬ್ಬರು ಗೊತ್ತಾಗಿದೆ ಅಂತ ಅನ್ಕೋತೀನಿ ಸಾಂಗ್ ಏನಿದೆ ಅಂತ ಅಂದ್ಬಿಟ್ಟು. ಮತ್ತೆ One and Half ಅಂತ ಅಂದ್ಬಿಟ್ಟು ಸಿನಿಮಾ ಬರ್ತಿದೆ. ಸೊ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ. ಈ ಸಿನಿಮಾ ಎಲ್ಲ ಹೆಂಗಿರುತ್ತೆ ಅಂದ್ರೆ, ಇದು ಇಂಗ್ಲೀಷಲ್ಲೆಲ್ಲ ಸಿನಿಮಾ ಬಂದ್ರೆ ಹಾಲಿವುಡ್ಡೇ ಶೇಕ್ ಆಗ್ಬಿಡುತ್ತೆ ಅಂತ ಸಿನಿಮಾ ಇದು. ಅಂತ ಸಿನಿಮಾ ನಮ್ಮ ಕನ್ನಡದಲ್ಲಿ ಮಾಡ್ತಿದ್ದಾರೆ. ಅದು ನಮ್ಮ ಖುಷಿ, ನಮ್ಮ ಹೆಮ್ಮೆ ನಮ್ಮ ಕನ್ನಡದಲ್ಲಿ ಬರ್ತಿರೋದು. ಮತ್ತೆ ಒಂದೇ ಒಂದು ಸಿನಿಮಾ ಬಗ್ಗೆ ಒಂದು ಮಾತು ಹೇಳ್ಬಿಡ್ತೀನಿ.
ಅದು
ಇಲ್ಲ, ನಾನು ಡೈಲಾಗ್ ಹೇಳ್ತಿಲ್ಲ ಅಣ್ಣ, ಎಲ್ಲ ಅವರೇ ಹೇಳ್ತಿದ್ದಾರೆ, ಅದಕ್ಕೆ ನಾನು. ಅಣ್ಣ, ಬ್ಯಾಂಕಲ್ಲಿ ಕೆಲಸ ಮಾಡ್ತಾರೆ ಸ್ಟಾಫು, ಬ್ಯಾಂಕಲ್ಲಿ ಕೆಲಸ ಮಾಡ್ತಾರೆ ಸ್ಟಾಫು. ನಮ್ಮ ಹುಡುಗರ ಜೀವನನ ಸಿನಿಮಾ ಮಾಡಿದ್ರೆ ಅದೇ One and Half.
ಬಾ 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 ಬಾ.
ಅಣ್ಣ, ನಾವೆಲ್ಲಾದ್ರೂ ಹೋಗ್ಬೇಕಂದ್ರೆ ಹುಡಿಕೊಂಡು ಹೋಗ್ತೀವಿ ದಾರಿ, ನಾವೆಲ್ಲಾದ್ರೂ ಹೋಗ್ಬೇಕಂದ್ರೆ ಹುಡಿಕೊಂಡು ಹೋಗ್ತೀವಿ ದಾರಿ. ಆದ್ರೆ ಸೂಪರ್ ಡೈರೆಕ್ಟರ್ಗೆ ಹ್ಯಾಪಿ ಬರ್ಡೇ ಹೇಳ್ತಿದ್ದೀನಿ. ಅವರೇ ನಮ್ಮ ಪ್ರೀತಿಯ ಶ್ರೇಯಸ್ ಸೂರಿ. ಹ್ಯಾಪಿ ಬರ್ಡೇ ಅಣ್ಣ. ಬರ್ಡೇ ದಿನ ಇಂಥ ಸಾಂಗ್ ಬೈ, ಸ್ಟೋರಿನ ನೆಕ್ಸ್ಟ್ ಲೆವೆಲ್ ಬೈ. ನೀವೆಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಈ ಹೆಂಗಣ್ಣ
ಹಂಗೆ ಹಂಗೆ ನಿಮ್ಮ ಸ್ಟೈಲಲ್ಲೇ ಹೇಳಿ.
ಪ್ರತಿಯೊಬ್ರು ಬಂದು ಕಂಟೆಂಟ್ ಮಾತ್ರ ಸಿನಿಮಾದಲ್ಲೆಲ್ಲ ಪ್ರತಿಯೊಬ್ರು ಹೇಳ್ತೀರಾ, ಏನಾದರೂ ಸಿನಿಮಾಗಳನ್ನ ಬೆಳೆಸಿ, ಕನ್ನಡ ಸಿನಿಮಾನ ಬೆಳೆಸಿ, ಕನ್ನಡ ಸಿನಿಮಾ ಬೆಳೆಸಿ ಅಂದಾಗ ಎಷ್ಟೋ ಜನ ನನಗೇನು ಹೇಳೋದಂದ್ರೆ, ಕಂಟೆಂಟ್ ಇದ್ರೆ ನಾವೇನಕ್ಕೆ ಬೆಳೆಸಲ್ಲ, ನನಗೆ ಕಂಟೆಂಟ್ ಬೇಕು, ಕಂಟೆಂಟ್ ಕೊಡಿ ಬೆಳೆಸ್ತೀವಿ ಅಂತ. ಆದ್ರೆ ಒಂದು ಮಾತು ಮಾತ್ರ ಹೇಳ್ತೀನಿ ಅಣ್ಣ, ಮದುವೆ ಆಗ್ಬೇಕಾದ್ರೆ ಕಟ್ತಾರೆ 3 ಗಂಟು, ಮದುವೆ ಆಗ್ಬೇಕಾದ್ರೆ ಕಟ್ತಾರೆ 3 ಗಂಟು. One and Half cinema ಬಂದ್ಬಿಟ್ಟು ನೆಕ್ಸ್ಟ್ ಲೆವೆಲ್ ಕಂಟೆಂಟ್. ಇಲ್ಲ, ನೆಕ್ಸ್ಟ್ ಲೆವೆಲ್ ಕಂಟೆಂಟ್. ಅದ್ರ ಬಗ್ಗೆ ನೋಡಿ ಮಸ್ತ್. ತಲೆ ಕೆರ್ಕೋಬೇಕಾ? ನಮ್ಮ ಪ್ರೊಡ್ಯೂಸರ್ ಬಗ್ಗೆ ಒಂದು ಮಾತು. ಓಕೆ ಅಣ್ಣ, ಅಣ್ಣ, ಎಂಗೇಜ್ಮೆಂಟ್ ಆಗ್ಬೇಕಾದ್ರೆ ಕೈಗೆ ಹಾಕ್ತಾರೆ ರಿಂಗು, ಎಂಗೇಜ್ಮೆಂಟ್ ಆಗ್ಬೇಕಾದ್ರೆ ಕೈಗೆ ಹಾಕ್ತಾರೆ ರಿಂಗು. One and Half ಸಿನಿಮಾನ ಸೂಪರ್ ಆಗಿ ಮಾಡಿದ್ದಾರೆ ನಮ್ಮ ಚರಣ್ ಅಣ್ಣ ಪ್ರೊಡ್ಯೂಸಿಂಗು.
ಇಲ್ಲ, ಇಂಥ ಕತೆ ಇಂಥ ಇದು ನಮ್ಮ ಕನ್ನಡದಲ್ಲಿ ಬರ್ತಿರೋದು ನಮ್ಮ ಹೆಮ್ಮೆ. ಪ್ರತಿಯೊಬ್ಬರು ಕನ್ನಡ ಸಿನಿಮಾನ ಬೆಳೆಸಿ, ಕನ್ನಡ ಸಿನಿಮಾನ ಗೆಲ್ಸಿ. ಸಕ್ ನಂದೊಂದು ಇಕ್ಕೋ ನನ್ನ ಬೈ, ನಂದೊಂದು ಇದೊಂದು ಮಾತು ಬೈ, ನವಾಜ್ ಇದೊಂದು ಪ್ರಾಮಿಸು. ಪ್ರತಿಯೊಬ್ಬ ಎಂಜಾಯ್ ಮಾಡ್ಕೊಂಡು ನೋಡುವಂಥ ಸಿನಿಮಾ One&Half cinema. ಪ್ರತಿಯೊಬ್ಬರು ನೋಡಿ. ಮತ್ತೆ MC Biju ಅವ್ರು ಈ ಸಾಂಗ್ನ ಆಡಿದ್ದಾರೆ. ನಮ್ಮ ಬಿಜ್ಜು ಬೈ ಬಗ್ಗೆ ಲಾಸ್ಟ್ ಒಂದು ಡೈಲಾಗ್ ಹೇಳ್ಬಿಟ್ಟು ನಾನು ಹೋಗ್ಬಿಡ್ತೀನಿ, ಆಮೇಲೆ ಅವ್ರ ಲೈವ್ ಪರ್ಫಾರ್ಮೆನ್ಸ್ ಇರುತ್ತೆ. ಅಣ್ಣ, ಎಷ್ಟೊಂದು ಜನಕ್ಕೆ ಇಷ್ಟ ಅನ್ನು ಜೊತೆ ಗೊಜ್ಜು, ಎಷ್ಟೊಂದು ಜನಕ್ಕೆ ಇಷ್ಟ ಅನ್ನು ಜೊತೆ ಗೊಜ್ಜು. ಅರೆ ಅವ್ರು ಆಡೋ ಪ್ರತಿ ಸಾಂಗು ನಮ್ಗೆ ಇಷ್ಟ ಆಗುತ್ತೆ, ಯಾಕಂದ್ರೆ ಅಲ್ಲಿರೋದು ನಮ್ಮ MC Bijju. ಇನ್ನೊಂದು ಸರ್, ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಾವೆಲ್ಲ ನೋಡ್ತಿದ್ವಿ ಮ್ಯಾಜಿಕ್ಕು. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಾವೆಲ್ಲ ನೋಡ್ತಿದ್ವಿ ಮ್ಯಾಜಿಕ್ಕು. ಆದ್ರೆ ನಮ್ಮ ಕದ್ರಿ ಅಣ್ಣ, ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಾವೆಲ್ಲ ನೋಡ್ತಿದ್ವಿ ಮ್ಯಾಜಿಕ್ಕು. ಅರೆ ಡೈಲಾಗ್ ಮರ್ತಾಗ ಅವಾಗ ಅವಾಗ ಹಿಂಗೆ ಅರ್ಥ ಇರುತ್ತೆ ಅಣ್ಣ ಅಂತ. ಅದು ಓಕೆ, ಅದೇ
ಅದು ನಮ್ಮ ಮಣಿಕಾಂತ್ ಸರ್ ಬಗ್ಗೆನೇ ಆಗ್ಬೇಕಾ? ಹಾ,
ಅಣ್ಣ, ನಾವು ಚಿಕ್ಕ ವಯಸ್ಸಲ್ಲಿ ನಾವೆಲ್ಲ ನೋಡಿರ್ತೀವಿ ಮ್ಯಾಜಿಕ್ಕು. ನಾವು ಚಿಕ್ಕ ವಯಸ್ಸಲ್ಲಿ ನಾವೆಲ್ಲ ನೋಡಿರ್ತೀವಿ ಮ್ಯಾಜಿಕ್ಕು. ನಮ್ ಕದ್ರಿ ಮಣಿಕಂಠ ಅವರು ಮಸ್ತಾಗಿ ಚಚಾಕ್ಬಿಟ್ಟಿದ್ದಾರೆ ಮ್ಯೂಸಿಕ್ಕು. ಫಸ್ಟ್ ಸಾಂಗ್ ಬಂದ್ಬಿಟ್ಟು ನೋಡಿ, ಅದು ಪ್ರತಿಯೊಬ್ಬರಿಗೂ ಒಂದು ಲವ್ ಸಾಂಗ್ ಆದ್ರೆ, ಇದು ಬಂದ್ಬಿಟ್ಟು ನಮ್ಮ ತಮ್ಮಂಗೆ ಹ್ಯಾಂಡಲ್ ವಿತ್ ಕೇರು, ವಿತ್ ಸ್ವಲ್ಪ ಕೇರಲ್ಲಿ ಇರಬೇಕು. ಮತ್ತೆ ಲಾಸ್ಟ್ ನಮ್ಮ ಬ್ಯೂಟಿಯಲ್ಲಿ ನಮ್ಮ ಮುಂದೆನೆ ಕೂತಿದ್ದಾರೆ ಮಾನ್ವಿ.
ನಾಚಿಕೆ
ನಾನು ನಾರ್ಮಲ್ ಆಗಿ ನನ್ಗೆ ಬಾಯ್ಸ್ ಹೆಂಗೆ, ಬಟ್ ಇಲ್ಲಿ ಬಾಯ್ಸ್ ನೀವು ಜೋಶ್ ಕೊಡ್ತಿದ್ದೀರ, ಅದೊಂದು ಖುಷಿ ಅದು. ಹಾ ಬಾ, ಯಲಹಂಕ ಬಗ್ಗೆ ಒಂದು ಡೈಲಾಗ್. ಓಕೆ, ಲಾಸ್ಟ್ ಮ್ಯಾಮ್ ಒಂದೇ ಒಂದು ಮಾತು ಹೇಳ್ತೀನಿ ಮ್ಯಾಮ್. ಅಣ್ಣ, ನೀರಲ್ಲಿ ಹೋಗುತ್ತೆ ಬೋಟು, ನಮ್ಮ ನೀರಲ್ಲಿ ಹೋಗುತ್ತೆ ಬೋಟು. ನಮ್ಮ ಮಾನ್ವಿತ್ ಅವರು ಯಾವತ್ತಿದ್ರು ಸೂಪರ್ ಕ್ಯೂಟು. Thank you. ಮತ್ತೆ ಇನ್ನೊಂದು ಮೈನ್ ನೆನ್ಪಿಟ್ಕೊಳ್ಳಿ, 1.5 ಇದು ಬರೀ ಸಾಂಗ್ ಲಾಂಚಿಗೆ ಇಷ್ಟು ಮಾತಾಡಿದ್ದೀನಿ ಅಂದ್ರೆ ಸಿನಿಮಾ ರಿಲೀಸ್ ದಿನ ಚಚ್ಚಾಕ್ಬಿಡ್ತೀನಿ, ಯಾಕಂದ್ರೆ ನನಗೆ ಗೊತ್ತಿಲ್ಲ ಬೈ. ಪ್ರತಿಯೊಬ್ಬರು ಇಷ್ಟಪಡುವಂಥ ಸಿನಿಮಾ ಈ ಸಿನಿಮಾ. ನಮ್ಮ ಕನ್ನಡದಲ್ಲಿ ಬರ್ತಿರೋದು ನಮ್ಮ ಕನ್ನಡಿಗರ ಹೆಮ್ಮೆ ಇದು. ನಾನು ಇವಾಗಲೇ ಓಪನ್ ಆಗಿ ಹೇಳ್ತಾ ಇದ್ದೀನಿ, ನಮ್ಮ ಕನ್ನಡಿಗರೆಲ್ಲ ಕಾರಲ್ಲಿ ಎತ್ಕೊಂಡು ಓಡಾಡ್ಬೋದು ಇದು. ನೆಕ್ಸ್ಟ್ ಇದನ್ನ ಎಲ್ಲ ಕಡೆ ಡಬ್ ಮಾಡ್ತಾರೆ. ಈ ಸಿನಿಮಾ ಎಲ್ಲ ಕಡೆ ರೀಮೇಕ್ ಆಗುತ್ತೆ, ಎಲ್ಲ ಇಂಡಸ್ಟ್ರಿಯಲ್ಲಿ ರೀಮೇಕ್ ಆಗುತ್ತೆ ಅಂತ ಸಿನಿಮಾ ಇದು. ಪ್ರತಿಯೊಬ್ಬರು ಬಂದ್ಬಿಟ್ಟು ಸಿನಿಮಾನ ಗೆಲ್ಸಿ. ಇದು ಬಂದ್ಬಿಟ್ಟು ಪ್ಯಾನ್ ಇಂಡಿಯನ್ ಸಿನಿಮಾ. ಐದು ಲ್ಯಾಂಗ್ವೇಜಲ್ಲಿ ನಾವೇ ಮಾಡ್ತೀವಿ ಅಣ್ಣ. ಇಲ್ಲ ಅಣ್ಣ, ನಾವು ಜಪಾನೀಸಲ್ಲಿ ಎಲ್ಲ ರೀಮೇಕ್ ಮಾಡ್ತಾರಣ್ಣ.
ತಿರುಗಿಸ್ಬಿಟ್ರು.
ಜಪಾನೀಸು, ಚೈನೀಸು, ಹಾಲಿವುಡ್ ಎಲ್ಲ ಕಡೆ ಈ ಸಿನಿಮಾ ರೀಮೇಕ್ ಮಾಡ್ತಾರೆ ಅಂತ ಕತೆ ಇದು. ಯಲಹಂಕ ಬಗ್ಗೆ ಲಾಸ್ಟಿಗೆ ಹೇಳ್ತೀನಿ ಬೈ ಒಂದು ಡೈಲಾಗ್ ಯಲಹಂಕ ಬಗ್ಗೆ. ಬಟ್ ಪ್ರತಿಯೊಬ್ಬರು 1.5 ಅನ್ನೋ ಸಿನಿಮಾನ ಎಲ್ಲರೂ ತಲೆಯಲ್ಲಿ ಇಟ್ಕೊಳ್ಳಿ. ನಿಮ್ಗೆ ಎಲ್ಲೇ ಟೀಸರ್ ಕಾಣಿಸೋರು, ಸಾಂಗ್ ಕಾಣಿಸೋರು, ಪ್ರತಿಯೊಬ್ಬರು ನಿಮ್ಮ ಸ್ಟೇಟಸ್ಗಳು, ಸ್ಟೋರಿಗಳು ಏನೇನಿದೆ ಎಲ್ಲ ಕಡೆ ಶೇರ್ ಮಾಡಿ. ಮತ್ತೆ ಸಿನಿಮಾನ ಫಸ್ಟ್ ಡೇ ಫಸ್ಟ್ ಎಲ್ಲ ಬಂದ್ಬಿಟ್ಟು ನೋಡಿ. ಪ್ರತಿಯೊಬ್ಬರು ಎಂಜಾಯ್ ಮಾಡುವಂಥ ಸಿನಿಮಾ ಒಂದೇ ಮೈಂಡಲ್ಲಿ ಇಟ್ಕೊಳ್ಳಿ. ಸಿನಿಮಾ ಅಂತೂ ನೆಕ್ಸ್ಟ್ ಲೆವೆಲ್ ಇರುತ್ತೆ, ಎಂಜಾಯ್ ಮಾಡ್ಕೊಂಡು ಹೋಗ್ತೀರಾ ಅಲ್ಲ. Okay, thank you. Jai Kannada, Jai Hind. Kannada cinema ಬೆಳೆಸಿ, ಕನ್ನಡ ಸಿನಿಮಾ ಉಳಿಸಿ. ಮತ್ತೆ ಲಾಸ್ಟ್ ಯಲಹಂಕ ಬಗ್ಗೆ ಅಲ್ವಾ ಬ್ರೋ? ಯಲಹಂಕ ಅಲ್ವಾ ಅಣ್ಣ? ಕಾಡಲ್ಲಿರುತ್ತೆ ಮಂಕಿ, ಕಾಡಲ್ಲಿರುತ್ತೆ ಮಂಕಿ, ನಮ್ ಯಲಹಂಕ ಯಾವತ್ತಿದ್ರು ಬೆಂಕಿ. Thank you. Jai Kannada ಮತ್ತೆ ಜೈ ಹಿಂದ್. ಕನ್ನಡ ಸಿನಿಮಾನ ಎಲ್ಲರೂ ಬೆಳೆಸಿ. Thank you.